ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ ಏರಿಕೆ ಆದರೆ, ಐವತ್ತು ಪೈಸೆ ಏರಿಕೆ ಆದರೆ ಅದರ ಚೈನ್ ರಿಯಾಕ್ಷನ್ ಏನು ಅಂತೇಳಿ ಅವರ ಮಾತುಗಳಲ್ಲೇ ಅವ್ರು ಮಾತನಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ತರಕಾರಿ ಬೆಲೆ ಜಾಸ್ತಿ ಆಗುತ್ತೆ, ಎಣ್ಣೆ ಜಾಸ್ತಿ ಆಗುತ್ತೆ, ಬೇಳೆ ಬಳಸುವಂತ ಬೇಳೆ ತೊಗರಿ ಬೇಳೆ ಜಾಸ್ತಿ ಆಗುತ್ತೆ, ಮತ್ತು ತರಕಾರಿ ಬೆಲೆ ಜಾಸ್ತಿ ಆಗುತ್ತೆ, ಹಣ್ಣಿನ ಬೆಲೆ ಜಾಸ್ತಿ ಆಗುತ್ತೆ. ಬಡವರಿಗೆ ಈಗಾಗಲೇ ಅವರು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಐವತ್ತು ಪೈಸೆ ನೀವು ಜಾಸ್ತಿ ಮಾಡಿರೋದು ನಿಜವಾಗಿಯೂ ಕೂಡ ಬಡವರ ಮೇಲೆ ಇದು ಒಂದು ಮರಣ ಶಾಸನ ಅಂತ ಹೇಳಿದ್ದೆ.
ಹಾಂ, ಕೇಳಿ ಅಣ್ಣ ಸಾಕು, ದರ್ಶನ್ ಕ್ಲೋಸ್ ಮಾಡೋಣ ಸರ್.
ನೂರ ಮೂವತ್ತಾರು ಸೀಟ್ ಗೆದ್ದಿರೋದು,
ಈಗ ಮೂರು ರೂಪಾಯಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ದೀರಲ್ಲ, ಇದಕ್ಕೆ ಯಾವ ಶಾಸನ ಇದು?
ಸರ್ ದರ್ಶನ್ ಒಂದು ಕೇಳ್ಬಿಡಿ ಸಾಕು. ಕೇಳಿ ಅಣ್ಣ ಸಾಕು, ಕೇಳಿ ಕೇಳ್ಬಿಡಿ ಸರ್.
ನೂರ ಮೂವತ್ತಾರು ಸೀಟ್ ಗೆದ್ದಿರೋದು ಅಧಿಕಾರದ ಮದ ಏನಾದ್ರು ಈಗಿನ ಆಡಳಿತ ಚುಕ್ಕಾಣಿ ಹಿಡಿದಿರೋರ್ ಕೈಗೆ ಬಂದಿದ್ಯಾ ಅಂತ?
ಇಲ್ಲ ಇಲ್ಲ, ಇದು ದ್ವೇಷದ ರಾಜಕಾರಣ.
ಹೊರ್ಟೋಗ್ಬಿಡ್ತಾರಲ್ಲ, ಮತ್ತೆ ಸಿಗಲ್ಲ. ಅದೊಂದು ಇಂಪಾರ್ಟೆಂಟ್ ಹೋಗ್ಬಿಡ್ತಾರೆ.
ಅವ್ರೇನ್ ಅನ್ಕೊಂಡಿದ್ರು, ಹದಿನೈದು ಇಪ್ಪತ್ತು ಸೀಟ್ ಗೆದ್ದು ಬಿಡ್ತೀವಿ ನಾವು, ಗ್ಯಾರಂಟಿ ಕೊಟ್ಬಿಟ್ಟು ಎಲ್ಲರೂ ನಮ್ಮ ಮತ ಕೊಟ್ಬಿಡ್ತಾರೆ ಅಂತ. ಆ ಗ್ಯಾರಂಟಿಗಳಿಂದ ಬದುಕೇನಾಗಿದೆ ಈ ರಾಜ್ಯದಲ್ಲಿ ಅಂತ ಜನ ಇವತ್ತು ತೋರಿಸ್ಕೊಟ್ಟಿದ್ದಾರೆ.
ಕೇಳಿ ಅಣ್ಣ ಸಾಕು,
ಇದೆಲ್ಲ ನಮಗ್ ಬೇಕಾಗಿರೋದು ಶಾಶ್ವತವಾಗಿ ನಮ್ಮನ್ನ ಸಬಲೀಕರಣ ಮಾಡುವಂತ ಕೆಲಸ ಮಾಡಿ ನೀವು, ಅದಕ್ಕೆ ನಾವು ಮತ ಕೊಡ್ತೀವಿ ಅಂತೇಳಿ ಇವತ್ತು ಇಡೀ ರಾಜ್ಯದ ಜನ ಒಂದು ರೆಕಾರ್ಡ್ ನಂಬರ್ ಅನ್ನ ನಮಗೂ ಮತ್ತು ಜೆ ಡಿ ಎಸ್ನವರಿಗೆ ಒಟ್ಟು ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಸ್ಥಾನಗಳು ಇಪ್ಪತ್ತೆಂಟರಲ್ಲಿ ನಮಗೆ ಕೊಟ್ಟಿದ್ದಾರೆ.
ಓ, ಇಲ್ಲ ಇದೆ
ಇವರಿಗೆ ಕೇವಲ ಒಂದಂಕಿ ಡಿಜಿಟ್ ಅನ್ನ ಕೊಟ್ಟಿದ್ದಾರೆ.
ಅಲ್ಲಿ.
ಅಣ್ಣ ಕೇಳಿ ಅಣ್ಣ ಸಾಕು ಅಣ್ಣ.
ಹಾ,
ಸರ್ there ದರ್ಶನ್ದು ಒತ್ತಡ
ಅವ್ರು ಇದೇ ರೀತಿ ಮಾಡಿದ್ರೆ ಆ ಸರ್ಕಾರ ಅವರಿಂದ ಅವರೇ ಇಳಿಯುವಂತ ಪ್ರಸಂಗ ಬರ್ತದೆ.
ಹೇಳಿ ಅಣ್ಣ ಈಗ
ಜನರ ವಿರುದ್ಧ ಇವತ್ತು ಇಡೀ ರಾಜ್ಯದ ಜನರು ಇವತ್ತು ಶಾಪ ಹಾಕ್ತಾ ಇದ್ದಾರೆ.
ಕೇಳ್ಬಿಡ್ಬೇಕಷ್ಟೇ, ಮತ್ತೆ ಕೇಳ್ತಿರ್ತಾರಣ್ಣ ಅದು.
ಸರ್, ಬರದ ಬಗ್ಗೆ ಗಮನ ಕೊಡ್ದ
ಈ ಸರ್ಕಾರಕ್ಕೆ ನಾವು ಮತ ಕೊಟ್ಟಿದ್ದು ಅಂತೇಳಿ ಶಾಪ ಹಾಕ್ತಾ ಇದ್ದಾರೆ, ಇಡೀ ಶಾಪ ಹಾಕ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಯ ಅವರು ಮತದಾನ ಮಾಡಿರುವಂತದ್ದನ್ನಾದ್ರೂ ನೋಡಿ ನೀವು ಕಣ್ತೆರಿಬೇಕಾಗಿತ್ತು. ನಾವು ಮಾಡಿದ್ದೇ ಸರಿ ಅಂತ ಮಾಡಕ್ ಹೋಗ್ಬೇಡಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ.
ಲೋಗ ಮೇಲೆ
ತಪ್ಪನ್ನ ಅರ್ಥ ಮಾಡ್ಕೊಳ್ಳಿ, ತಪ್ಪನ್ನ ಸರಿ ಮಾಡ್ಕೊಳ್ಳಿ.
ದರ್ಶನ ಕೇಳ್ಬಿಡಿ ಸಾಕು ಒಂದು
ನಿಮಗೆ ಇನ್ನೂ ನಾಲ್ಕು ವರ್ಷದ ಅವಧಿ ಇದೆ. ಜನರ ಹಿತವನ್ನ ಕಾಯುವಂತ ಕೆಲಸ ಮಾಡಿ ಅಂತ ನಾನು ಅವರಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸ ಮಾಡ್ತೀನಿ.
ಸರ್, ಬರ ಕಾಡ್ತಾ ಇದ್ರು ಗಮನ ಇಲ್ಲ. ದರ್ಶನ್ ಆರೋಪಿ, ಒಬ್ಬ ಕೊಲೆ ಆರೋಪಿಯಿಂದ ಬಿಡಿಸೋದಕ್ಕೆ ಒತ್ತಡ ಹೇರ್ತಾ ಇದ್ದಾರೆ ಸಚಿವರು ಅನ್ನೋದು ಒಂದು ಆರೋಪ ಬಂದಿದೆ ಸರ್.
ಸಚಿವರಿಂದ ಒತ್ತಡ ಅಂತ
ಸಚಿವರುಗಳದ್ದು ಲ್ಯಾಂಬೋರ್ಗಿನಿ ಕಾರ್ ತಗೊಳ್ಳುವಂಥವ್ರು ಇವೆಲ್ಲ ಮಾಡೋದು ಏನ್ ದೊಡ್ಡ ವಿಷಯನ? ಮಾಡೇ ಮಾಡ್ತಾರೆ. ಅದ್ರಲ್ಲಿ ಹಾ
ಸರ್, ಕೃಷಿ ಚಟುವಟಿಕೆಯಲ್ಲಿ ರೈತನಿಗೆ ಇವತ್ತು ಬೆನ್ನಿಗೆ ಬರೆ ಬಿದ್ದಿದೆ ಸರ್.
ಸಾಕು ಬಿಡೋಣ.
ಯಾವುದೇ ರಸಗೊಬ್ಬರಗಳ ಬೆಲೆ ಏರಿಕೆ ಆಗಿದೆ, ಆಮೇಲೆ ಅವನ ಎಲ್ಲ ಸೌಲಭ್ಯನೂ ಕಸೀತಾ ಇದೆ ಈ ಸರ್ಕಾರ. ಇದಕ್ಕೇನು ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಇದು ರೈತ ವಿರೋಧಿ ಸರ್ಕಾರ ಆಗಿದೆ, ಬಡವರ ವಿರೋಧಿ ಸರ್ಕಾರ ಆಗಿದೆ, ವಿದ್ಯಾರ್ಥಿಗಳ ವಿರೋಧಿ ಸರ್ಕಾರ ಆಗಿದೆ. ಯಾವ್ದಾದ್ರು ಒಂದು ಕಾಲೇಜ್ ತೆಗ್ದಿದಾರ? ಒಂದು ವರ್ಷ ಮೇಲಾಯ್ತು.
ಯುವಕರಿಗೆ ಏನಾದರೂ ಒಂದು ಭವಿಷ್ಯ ರೂಪಿಸುವಂತ ಕೆಲಸ ಮಾಡಿದಾರ? ಮಾಡುವಂತ ಕಾರ್ಯಕ್ರಮ ಘೋಷಣೆ ಮಾಡಿದಾರ? ಹೋಗ್ಲಿ, ಮಾಡೋದು ಬೇಡ, ಘೋಷಣೆ ಮಾಡಿದಾರ? ಏನೂ ಇಲ್ಲ.